ಮಾನ್ಯರೇ ನಮಸ್ಕಾರ. ನಾನು KY ಮೂರ್ತಿ ಅಂತ, ಕರ್ನಾಟಕ ಜೈ ಭೀಮ್ ಗಜಸಿಂಹ ಸೇನೆ ರಾಜ್ಯಾಧ್ಯಕ್ಷರು ಮಾತಾಡ್ತೀನಿ. ತಮ್ಮಲ್ಲಿ ನನ್ನದೊಂದು ಮನವಿ. ಸುಮಾರು ವರ್ಷಗಳ ಹಿಂದೆ ಬೆನ್ನಿಗಾನಹಳ್ಳಿ ಅಂತ ಒಂದು ಗ್ರಾಮ, ಆ ಗ್ರಾಮದಲ್ಲಿ ಮಹಾನಗರ ಪಾಲಿಕೆ ಮಾಡಬೇಕಂತೇಳಿ ಅಲ್ಲಿದ್ದಂಥ ಗುಡಿಸಲು ನಿವಾಸಿಗಳನ್ನ ತೆರವುಗೊಳಿಸಿ ಸರ್ಕಾರ ಆ ಜಾಗವನ್ನು ಅಕ್ವೈರ್ ಮಾಡಿಕೊಳ್ತದೆ. ಅಂದಿನ ದಿನದಿಂದ ಇದುವರೆಗೂ ಆ ನಿರಾಶ್ರಿತರಿಗೆ ಒಂದು ನೆಲೆ ಸಿಗಲಿಲ್ಲ. ನಾನು ಅವ್ರ ಪರವಾಗಿ ನಿಂತು 2009ರಿಂದ ಸತತವಾಗಿ ಇದುವರೆಗೂ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಅದರಲ್ಲಿ ಹೈಕೋರ್ಟ್ ಆದೇಶ ಆಗಿದೆ. ಜಿಲ್ಲಾಧಿಕಾರಿಗಳು ಸಾಹೇಬರು 3 ಸಾಹೇಬರು ಅವರು ಆದೇಶವನ್ನು ಮಾಡಿದ್ದಾರೆ. ನಿಗಮದಿಂದ ಆದೇಶ ಆಗಿದೆ. ಹಕ್ಕುಪತ್ರ ಹಂತದಲ್ಲಿ ಬಂದಾಗ ಕೊಡ್ತಿ ಗ್ರಾಮ ಪಂಚಾಯತಿಗೆ ಲಾಗಿನ್ ಮಾಡಬೇಕು ಅಂತೇಳಿ ಅವರು ಅದನ್ನು ಕಳಿಸ್ತಾರೆ ಫೈಲನ್ನು. ಅಲ್ಲಿ ಪಂಚಾಯತಿನಲ್ಲಿ ಸಾಕಷ್ಟು ಒತ್ತಡದಿಂದ ಅವರು ಲೇಟ್ ಮಾಡಿದ್ರು. ಮತ್ತು ಈಗ ಅದು ತಾಲೂಕು ಪಂಚಾಯತಿಗೆ ಬಂದಿದೆ. ತಾಲೂಕು ಪಂಚಾಯತಿಯಲ್ಲಿ ನಮಗೆ ನ್ಯಾಯ ಸಿಗ್ತಾಯಿಲ್ಲ. ಯಾಕೆ ನ್ಯಾಯ ಸಿಗ್ತಾಯಿಲ್ಲ ಅಂದರೆ, ಅವರು ಉದ್ದೇಶಪೂರ್ವಕವಾಗಿ ವಸಂತ್ ಕುಮಾರ್ EO ಅಂತ ಇದ್ದಾರೆ, ಅವರು ಅದನ್ನು ತಡಾಕೊಂಡು ನಿಲ್ಲಿಸಿದ್ದಾರೆ. ಏನು ಉದ್ದೇಶ ಅಂತ ಗೊತ್ತಿಲ್ಲ. ಸುಮಾರು ವರ್ಷಗಳಿಂದ ಬಡವರು ಅಲ್ಲಿ ಇಲ್ಲಿ ವಲಸೆ ಹೋಗಿ ಕೆಲವರು ಸತ್ತೇ ಹೋಗಿದ್ದಾರೆ. ಆ 11 ವರ್ಷದ ನನ್ನ ಹೋರಾಟದಲ್ಲಿ ನನಗೆ ಎಲ್ಲವೂ ಜಯ ಸಿಕ್ತು. ಇಲ್ಲಿ ಹಕ್ಕುಪತ್ರ ಅಂತ ಬಂದಾಗ ಈಗ ಸುಮಾರು 8 ತಿಂಗಳಾಗಿತ್ತು. 8 ತಿಂಗಳಿಂದ ಇವರು ಫೈಲನ್ನು ಮಾಡಿಕೊಂಡು ನಮ್ಮನ್ನು ಆಟ ಆಡಿಸ್ತಾವ್ರೆ. ಇವತ್ತು ಬನ್ನಿ ನಾಳೆ ಬನ್ನಿ, ಹೋದರೆ ಏನೋ ಒಂದು ಹೇಳ್ತಾರೆ. ಹಾಗಾಗಿ ಈ ಬಡವರಿಗೆ ಒಂದು ನೆಲೆ ಸಿಗಬೇಕು. ಹಕ್ಕುಪತ್ರಗಳ ಹಂತದಲ್ಲಿದೆ. ನಿಗಮನೂ ಹಕ್ಕುಪತ್ರಗಳನ್ನ ತಗೊಂಡೋಗ್ಲಿಕ್ಕೆ ಆದೇಶ ಮಾಡವ್ರೆ, DC ಸಾಹೇಬರು ಆದೇಶ ಮಾಡವ್ರೆ. ಮತ್ತೊಮ್ಮೆ ನಾವು ಅಲ್ಲಿ ಎಷ್ಟು ಬಾರಿ ಅಧಿಕಾರಿಗಳನ್ನ ನಾವು ಸಂಪರ್ಕ ಮಾಡೋದು, ಮಾಡಿದಾಗಲೂ ಅವರು ಸಹಿತ ಮತ್ತೊಮ್ಮೆ ಮನವಿ ಮಾಡಿದ್ದಾರೆ, ಯಾಕೆ ಫೈಲನ್ನು ಅಲ್ಲಿ ಇಟ್ಕೊಂಡಿದ್ರೆ ಲ್ಯಾಗಿನ್ ಮಾಡಿ ಅಂತ. ಅವರು ಲ್ಯಾಗಿನ್ ಮಾಡ್ತಾಯಿಲ್ಲ, ಹಸ್ತಾಂತರ ಮಾಡ್ಕೋಬೇಕಂತ ಹೇಳ್ತಾರೆ. 2009ರಲ್ಲೇ ಅವರು DC ಸಾಹೇಬ್ರ ಹಸ್ತಾಂತರಕ್ಕೆ ಬರೆದಿದ್ದಾರೆ EOಗೆ. ಆವತ್ತೇ ಅವರು ತಾಲೂಕು ಪಂಚಾಯತಿಯವರು ಅದನ್ನು ಹಸ್ತಾಂತರ ತಗೋಬೇಕಾಗಿತ್ತು. ಉದ್ದೇಶಪೂರ್ವಕವಾಗಿ ಅದನ್ನು ಹಸ್ತಾಂತರ ತಗೊತಾ ಇಲ್ಲ ಅವರು. ಈಗ ಮತ್ತೆ 2019ರಲ್ಲಿ ಕೋರ್ಟ್ ಆದೇಶ ಕಂಟೆಂಪ್ಟ್ ಆದಾಗ ಆಗಲೂ ಸಹಿತ ಈಗ 19ರಲ್ಲಿ ಒಂದು ಲೆಟ್ರ್ ಹಾಕಿದ್ದಾರೆ ತಹಸೀಲ್ದಾರ್ ಸಾಹೇಬ್ರಿಗೆ, ಇದು ಭೌತಿಕವಾಗಿ ಹಸ್ತಾಂತರ ಮಾಡೋದಲ್ಲಿ ನಾವು ಜಮೀನನ್ನು ಹಸ್ತಾಂತರ ಮಾಡ್ಬೋದು ಅಂತ. ಆದರೆ ತಹಸೀಲ್ದಾರ್ ಸಾಹೇಬರು 2020ರಲ್ಲಿ ಅವರು ಆದೇಶ ಕೊಟ್ಟಿದ್ದಾರೆ, ಭೂಮಿಯನ್ನು ನಿರಾಶ್ರಿತರಿಗೆ ನೀವು ಹಸ್ತಾಂತರ ಮಾಡಿ ಅಂತೇಳಿ ಅವರು ಆದೇಶ ಮಾಡಿ ಲೆಟ್ರ್ ಕೊಟ್ಟ ಮೇಲೂ ಸಹಿತ ಇವರು ಅದನ್ನು ಹಸ್ತಾಂತರ ತಗೊಂಡಿಲ್ಲ. 4 ವರ್ಷಗಳಿಂದ ಹಸ್ತಾಂತರ ತಗೊಳ್ಳದೆ ಈಗ ಮತ್ತೆ ಈಗ ನಾವು ಹೋಗಿ ಕೇಳಿದಾಗ ಅದೇ ಲೆಟ್ರನ್ನ ಮತ್ತೆ ಫಾರ್ವರ್ಡ್ ಮಾಡಿದ್ದಾರೆ. ಅಂದರೆ ಇದ್ರ ಉದ್ದೇಶ ಏನಂದರೆ, ಒಳಗುಟ್ಟು ಇದರಿಂದ ಯಾರೋ ದೊಡ್ಡವರು ಇದ್ದಾರೆ, ರಾಜಕೀಯ ವ್ಯಕ್ತಿಗಳಿದ್ದಾರೆ, ಇವರು ಅಲ್ಲಿಂದ ಅಲ್ಲಿ ಸುತ್ತಾಕ್ಸೋದು, ಇಲ್ಲಿಂದ ಇಲ್ಲಿ ಸುತ್ತಾಕ್ಸೋದು, ನಮ್ಮ ಕಾಲಹರಣ ಮಾಡ್ತವ್ರೆ. ಬಡವರು ತುಂಬ ನೊಂದು ಬೆಂದಿದ್ದಾರೆ. ಅವರು ಸಾಕಷ್ಟು ವರ್ಷಗಳಿಂದ ಅಲ್ಲಿ ಇಲ್ಲಿ ಕೆಲವರಿಗೆ ಸೀಟ್ ಮನೆಯಲ್ಲಿದ್ದಾರೆ, ಇನ್ನೂ ಕರೆಂಟೇ ಇಲ್ಲ. ಅಂಥ ಸ್ಥಿತಿಯಲ್ಲಿರುವಾಗ ದಯವಿಟ್ಟು ನಂದೊಂದು ಮನವಿ, ಈ ನಮ್ಮ ಕರ್ನಾಟಕ ಜನತೆ ಅಥವಾ ಅಧಿಕಾರಿಗಳು ಅಥವಾ DC ಸಾಹೇಬರು, ಈಗ ನಮ್ಮ ಮಿನಿಸ್ಟ್ರುಗಳಾಗಲಿ ಅಥವಾ CM ಸಾಹೇಬರಾಗಲಿ ಇದ್ರ ಬಗ್ಗೆ ಗಮನ ಹರಿಸಿ. ನಾನು CM ಸಾಹೇಬ್ರಿಗೂ ಮನವಿ ಮಾಡಿದ್ದೀನಿ, ಅವರು ಲೆಟ್ರ್ ಮಾಡಿದ್ದಾರೆ. ಆಮೇಲೆ DK Shivakumar ಸಾಹೇಬ್ರಿಗೂ ಮಾಡಿದ್ದೀನಿ, ಜಮೀರ್ ಸಾಹೇಬ್ರಿಗೂ ಮಾಡಿದ್ದೀನಿ, ಪ್ರಿಯಾಂಕಾ ಸಾಹೇಬ್ರಿಗೂ ಮಾಡಿದ್ದೀನಿ. ಅವರೆಲ್ಲ ಲೆಟ್ರ್ ಕಳಿಸಿದ್ರು, ಆ ಲೆಟ್ರಿಗೆ ಅವ್ರು ಮಾನ್ಯತೆ ಕೊಡ್ತಾಯಿಲ್ಲ. CO ಅವ್ರು ನೋಡಬೇಕಂದ್ರು CO madam ಹತ್ರ ಹೋಗಿದ್ದೀನಿ, ಅವ್ರ ಮಾತಿಗೂ ಅವ್ರು ಗೌರವ ಕೊಡ್ತಾಯಿಲ್ಲ. ಇಂಥ ಅಧಿಕಾರಿ ನಮಗೆ ಬೇಕಾ? ಇವರು ಒಂದು ಯಾರ್ದೋ ರಾಜಕೀಯ ಒತ್ತಡಕ್ಕೆ ಇವರು ಈ ರೀತಿಯಾಗಿ ಬಡವ್ರಿಗೆ ಅನ್ಯಾಯ ಮಾಡೋದು ನಾವು ಸಹಿಸಲ್ಲ. ಈ ರೀತಿಯಾಗಿ ಅವರು ಏನಾದರೂ ನಮಗೆ ಅತಿ ಶೀಘ್ರವಾಗಿ ನಮಗೆ ಹಕ್ಕುಪತ್ರಗಳು ಬಿಡೋದಕ್ಕೆ ಲ್ಯಾಗಿನ್ ಮಾಡಿದ್ರೆ ಸರಿ. DC ಸಾಹೇಬ್ರು ಏನು ಕೇಳಿದ್ದಾರೆ? ಅವರು ಲ್ಯಾಗಿನ್ ಮಾಡೋದಕ್ಕೆ ಕೇಳಿದ್ದಾರೆ. ಅವ್ರ ಹಸ್ತಾಂತರ ತೊಗೊಳ್ಳಿ, ಇದು ಮಾಡಿ ಅದು ಮಾಡಿ ಅಂತ ಹೇಳಿಲ್ವಲ್ಲ. ಲ್ಯಾಗಿನ್ ಯಾಕೆ ಮಾಡ್ತಾಯಿಲ್ಲ ನೀವು? ಪಂಚಾಯತಿಯಿಂದ 70 ಜನ ಲ್ಯಾಗಿನ್ ಆದಮೇಲೆ 34 ಜನ ಲ್ಯಾಗಿನ್ ಮಾಡಿ ನೀವು, ಅವ್ರಿಗೆ ಹಕ್ಕುಪತ್ರ ಸಿಗಲಿ, ಹಸ್ತಾಂತರ ಆಮೇಲೆ ಮಾಡಿಕೊಡ್ರಿ, ನಿಮ್ಮ ತಪ್ಪದು. ಯಾಕೆ ನೀವು ಹಸ್ತಾಂತರ ತೊಗೊಂಡಿಲ್ಲ? ಇದ್ರ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಈಗ ಇದ್ರ ಮುಖಾಂತರ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಜನ ಸುಮ್ಮನೆ ಇರಲ್ಲ, ಸಾಕಷ್ಟು ಸುಮ್ಮನಿದ್ದು ನಮಗೆ ಕಷ್ಟ ಆಗಿದೆ. ನಾವು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ EO ಮುಂದೆ, ನಾವು ತಾಲೂಕು ಪಂಚಾಯತಿ ಮುಂದೆ ಹೋರಾಟ ಹಮ್ಮಿಕೊಳ್ತೀವಿ. ಬಹುತ್ ಕರ್ನಾಟಕ ದಲಿತ ಸಂಘ ಎಲ್ಲರೂ ಸೇರಿ ನಾವು ಹೋರಾಟ, ಎಲ್ಲ ಜನಾಂಗದವರು, ನನಗೆ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಎಲ್ಲವೂ ಸಹಿತ ನಮ್ಮ ಜನಾಂಗದವರು ಹೋರಾಟ ನಿಂತು ಇದ್ರ ಹಿಂದೆ ಯಾರಿದ್ದಾರೋ ಅವ್ರನ್ನ ಬಯಲ್ಗೆಳೆಯೋವರೆಗೂ ಬಿಡಲ್ಲ. ನಮ್ಮದಿಷ್ಟೇ ಮನವಿ, ನಮ್ಮ ಕೆಲಸವನ್ನು ನಮಗೆ ಈಗ ಮಾಡಿಕೊಡ್ಬೇಕು. ಏನು ಲ್ಯಾಗಿನ್ ನಿಲ್ಸ್ಕೊಂಡಿದ್ದೀರೋ ಅದನ್ನು ಮೂವ್ ಮಾಡಿ, ನೀವು ಮೂವ್ ಮಾಡಿ ಹಕ್ಕುಪತ್ರಗಳಾಗಲಿ, ಆಮೇಲೆ ನೀವು ಹಸ್ತಾಂತರ ತಗೊಳ್ಳಿ. ಇದೆಲ್ಲ ಸುತ್ತಾಡೋ ಕೆಲಸ ಮಾಡ್ತಾಯಿದ್ದೀರಾ. ದಯವಿಟ್ಟು ನಮಗೆ ನ್ಯಾಯವನ್ನು ಕೊಡಿ, ನಮ್ಮ ಬಡವರಿಗೆ ಒಂದು ಆಶ್ರಯ ಕೊಡಿ. ಎಲ್ಲ ಸರ್ಕಾರಗಳು ಇದೇ ಹೇಳ್ತಾರೆ, ಬಡವರಿಗೆ ನಾವು ದಲಿತರಿಗೆ ಅಂತ. ಏನು ಸ್ವಾಮಿ ದಲಿತರಿಗೆ ಯಾವುದು ಏನು ಮಾಡಿದ್ದೀರಾ? ಇದ್ರ ಬಗ್ಗೆ ಯಾರಾದರೂ ಇದು ತಗೊಂಡಿದ್ದೀರಾ? ಯಾವುದೇ ಸ್ಟೆಪ್ ತಗೊಂಡಿಲ್ಲ. ಅವ್ರನ್ನ ಕರೆದು ಇಲ್ಲ ಅಂತ ಅಧಿಕಾರಿನ ಯಾಕೋ ನೀವು ಅದನ್ನು ವರ್ಗಾವಣೆ ಮಾಡಬಾರ್ದು ಅಂತ ಅಧಿಕಾರಿನ ಮಾಡ್ಕೊಂಡಿದ್ದೀರಾ. ದಯವಿಟ್ಟು ಈ ಮನವಿಯಿಂದ ತಾವು ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ ತಮ್ಮೆಲ್ಲರ ನಮ್ಮ ಬಡ ಜನರ ಪರವಾಗಿ ನಾನು ತಮ್ಮನ್ನು ಬೇಡ್ಕೊಳ್ತಾ ನನ್ನ ಮನವಿಯನ್ನು ಮುಗಿಸ್ತಾ ಇದ್ದೀನಿ.
ಸರ್, ಈಗ ನೀವೇನಾದರೂ ಗಡುವು ಏನಾದರೂ ಕೊಡ್ತಾ ಇದ್ದೀರಾ, ಇಷ್ಟು ದಿನದಲ್ಲಿ ಮಾಡಬೇಕು ಏನು ಅನ್ನೋದು ಹೋರಾಟ?
ಜೈ ಕರ್ನಾಟಕ. ನಿಜ, ನಾವು ಗಡುವು ಕೊಡ್ತಾ ಇದ್ದೀವಿ. ಈಗ ನಮಗೆ ಈ ತಿಂಗಳ ಟೈಮ್ ತಗೊಳ್ಳಿ, ತೊಂದರೆ ಇಲ್ಲ. ಈ 15 ದಿವಸದಲ್ಲಿ ಲ್ಯಾಗಿನ್ ಮಾಡಬೇಕು. ಆ ತಿಂಗಳಲ್ಲಿ ಹಸ್ತಾಂತರ ತಗೊಳ್ಳಿ, 3 ದಿವಸ ಹಸ್ತಾಂತರ ಸಾಕು ಸರ್. ಹಸ್ತಾಂತರ ತಗೊಳ್ಳೋದು 3 ದಿನ. ನಮಗೆ ಲ್ಯಾಗಿನ್ ಮಾಡೋದಕ್ಕೆ 3 ಅವರ್ಸ್ ಕೂಡ ಇಡ್ಸಲ್ಲ. 34 ಜನ ಈಗ ಹಕ್ಕುಪತ್ರ ರೆಡಿ ಇದ್ದಾಗ ಅವ್ರದ್ದು ಯಾಕೆ ಲ್ಯಾಗಿನ್ ಮಾಡಬಾರ್ದು ಇವರು?
ಈಗ 15 ದಿವಸದಲ್ಲಿ ಅವ್ರು ಮುಗಿಸಿಲ್ಲ ಅಂದರೆ ಹೋರಾಟ.
ಅಷ್ಟೇ. ಹೋರಾಟ ನಾವು 15 ದಿವಸ ನೋಡ್ತೀವಿ, ನಮ್ಮ ಹೋರಾಟ ಮುಂದುವರಿಸ್ತೀವಿ. ಇಡೀ ರಾಜ್ಯದಂತ ನಾವು ಹೋರಾಟ ಮಾಡ್ತೀವಿ. ನಮಗೆ ನ್ಯಾಯ ಸಿಗ್ಬೇಕು ಸರ್, ನಮ್ಮ ಬಡವ್ರಿಗೆ ನ್ಯಾಯ ಸಿಗಬೇಕು, ನಮ್ಮ ನಿರಾಶ್ರಿತರಿಗೆ ನ್ಯಾಯ ಸಿಗಬೇಕು. ಅದು ಯಾರ್ದು ಆಶ್ರಯ ಯೋಜನೆಯಲ್ಲಿ ಬರ್ತಕ್ಕಂಥದ್ದಲ್ಲ, ಅವರು ಸರ್ಕಾರ ಅದನ್ನು ತಗೊಂಡವ್ರೆ, ಅವ್ರ ಪಾಪ ಅವ್ರಿಗೆ ಕೊಡ್ತಕ್ಕಂಥದ್ದು. ಇವತ್ತು 40 ವರ್ಷ ಬೇಕಾ ಸರ್? ದಯವಿಟ್ಟು ಇದನ್ನು ನಮಗೆ ನ್ಯಾಯವನ್ನು ಕೊಡಿಸ್ಬೇಕೇಳಿ ತಮ್ಮೆಲ್ಲರ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.